ಕಾಂಗ್ರೆಸ್ ತೆಕ್ಕೆಗೆ Kolhar ಪಟ್ಟಣ ಪಂಚಾಯಿತಿ. ನಿರೀಕ್ಷೆಯಂತೆ ವಿಜಯಪುರ ಜಿಲ್ಲೆಯ Kolhar ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯಲ್ಲಿ ಕಾಂಗ್ರೆಸ್ ಮೇಲುಗೈ ಸಾಧಿಸಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನವನ್ನು ವಶಪಡಿಸಿಕೊಂಡಿತು. ಬುಧವಾರ ಜರುಗಿದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ನಾಲ್ಕನೇ ವಾರ್ಡಿನ ಪಕ್ಷೇತರ ಸದಸ್ಯ ಚನ್ನಮಲ್ಲಪ್ಪ ಗಡಪ್ಗೋಳ್, ಉಪಾಧ್ಯಕ್ಷರಾಗಿ ಒಂಬತ್ತನೇ ವಾರ್ಡಿನ ಕಾಂಗ್ರೆಸ್ ಸದಸ್ಯ ರಾಜಮಾ ನವಾಬ್ ಅವಿರೋಧವಾಗಿ ಆಯ್ಕೆಯಾದರು. Kolhar ಪಟ್ಟಣ ಪಂಚಾಯತ್ ಅಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದ್ದರೆ ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆಗೆ ಮೀಸಲಾಗಿತ್ತು. ಬಹುಮತ ಹೊಂದಿರುವ ಕಾಂಗ್ರೆಸ್ ಅಧಿಕಾರದ ಚುಕ್ಕಾಣಿ ಹಿಡಿಯಿತು. ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಯನ್ನು ಚುನಾವಣಾಧಿಕಾರಿ ತಹಸೀಲ್ದಾರ್ ಎಸ್ ಎಸ್ ನಾಯ್ಕಲ್ಮಠ್ ಅವಿರೋಧವಾಗಿ ಆಯ್ಕೆಯಾದರು ಎಂದು ಘೋಷಿಸಿದರು. ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾದವರನ್ನು ಸಚಿವ ಶಿವಾನಂದ ಪಾಟೀಲ್ ಈ ಸಂದರ್ಭದಲ್ಲಿ ಸನ್ಮಾನಿಸಿದರು. ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಪೂರ್ಣಗೊಂಡ ನಂತರ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಗುಲಾಲು ಎರಚಿ ಸಂಭ್ರಮಾಚರಣೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕಲ್ಲು ದೇಸಾಯಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆರ್ ಬಿ ಪಕಾಲಿ, ಮಹೇಶ್ ಗಿಡಾಪ್ಗೋಳ್, ತಾನಾಜಿ ನಾಗರಾಳ್ ಸಹಿತ ಪಟ್ಟಣ ಪಂಚಾಯತ್ ಸದಸ್ಯರು, ಕಾಂಗ್ರೆಸ್ ಮುಖಂಡರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡಧ್ವನಿ ನ್ಯೂಸ್, ವಿಜಯಪುರ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಶಿವಾನಂದ ಪಾಟೀಲ್.
ಸಿ ಎಸ್ ಗಿಡಪ್ಪ ಅವ್ರಿಗೆ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ಅಂತ ಸಿ ಎಸ್ ಗಿಡಪ್ಪ ಅವ್ರಿಗೆ, ಕಲ್ಲು ದೇಸಾಯಿ ಅವ್ರಿಗೆ, ವಿಜಯ ಮಹಂತೇಶ್ ಗಿಡಪ್ಪ ಅವ್ರಿಗೆ, ಆರ್ ಪಿ ಪಕಾಲಿ ಅವ್ರಿಗೆ.
ಸಾಹೇಬರಾದ ಶಿವಾನಂದ ಪಾಟೀಲ್ರಿಗೂ, ಕಲ್ಲು ದೇಸಾಯಿರಿಗೂ, ಪಾಕ್ ಅಧ್ಯಕ್ಷರಿಗೂ, ನಮ್ಮ ಸದಸ್ಯರು ಎಲ್ಲರೂ ಒಳಗೊಂಡು ನಾವು ಎಲ್ಲ ಅಭಿವೃದ್ಧಿ ಮಾಡ್ತೀವಿ.
ಇಲ್ಲಿ ಮೊಟ್ಟ ಮೊದಲಾಗಿ ಪಟ್ಟಣ ಪಂಚಾಯಿತಿಯ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು ಮೊದಲನೇ ಬಾರಿಗೆ ನಮ್ಮ ಕಾಂಗ್ರೆಸ್ ಮೆಜಾರಿಟಿ ಇದ್ದಂತೆ ಕಾಂಗ್ರೆಸ್ ಮೆಜಾರಿಟಿ ಇತ್ತು. ಆ ಸಾಹೇಬರ ಆದೇಶ ಮೇರೆಗೆ ನಾವು ಮೊಟ್ಟ ಮೊದಲನೇಗೆ ನಮ್ಮದು ಹಿರಿಯರಾದಂಥ ಚನ್ಮಲ್ಲಪ್ಪ ಗಿಡಬೋಳ್ ಅವರಿಗೆ ಅಧ್ಯಕ್ಷ ಸ್ಥಾನ ಹಾಗೂ ನದಾಫ್ ನದಾಫ್ ಮೇಡಮ್ ಅವರಿಗೆ ಉಪಾಧ್ಯಕ್ಷ ಸ್ಥಾನ ನೀಡಂತ ಸಾಹೇಬರು ಆದೇಶ ಪ್ರಕಾರ ಎಲ್ಲ ಸದಸ್ಯರು, ನಾವು ಹದಿನಾಲ್ಕು ಸದಸ್ಯರು ಹಾಗೂ ಮೂರು ಸದಸ್ಯರು ಕೂಡಿ ಹದಿನೇಳು ಮಂದಿ ಸದಸ್ಯರು ಒಕ್ಕಟ್ಟಾಗಿ ಅಭಿವೃದ್ಧಿ ಮಾಡ್ಯಾರ. ಎಲ್ಲ ಸದಸ್ಯರಿಗೆ ನಾನು ಎಲ್ಲ ಊರ ವತಿಯಿಂದ, ನಾನು ಬ್ಲಾಕ್ ಅಧ್ಯಕ್ಷರಿಂದ ಎಲ್ಲ ಸದಸ್ಯರಿಗೆ ಮೊದಲು ಕೃತಜ್ಞತೆ ಸಲ್ಲಿಸ್ತೀನಿ. ಎಲ್ಲರೂ ಸ ಸದಸ್ಯರಿಗೆ ನಮ್ಮ ಅಧ್ಯಕ್ಷರು ಒಳಗೊಂಡು ತಗೊಂಡು ಕ್ಯಾಶಿ ಊರ ಅಭಿವೃದ್ಧಿ ಕೆಲಸಕ್ಕೆ ಎಲ್ಲ ಸದಸ್ಯರಿಗೆ ಅವ್ರ ಮನಸ್ಸು ಗೆದ್ದು ಊರಿನ ಅಭಿವೃದ್ಧಿ ಮಾಡ್ತಾರೆ ನಮಗೂ ವಿಶ್ವಾಸ ಇದೆ. ಅವರು ಹಿರಿಯರದಾರ, ಅನುಭವಿ ಅದಾರ, ಮೊದಲು ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಧಾರ ಅದಾರ, ಅವ್ರಿಗೆಲ್ಲ ಇದು ಐತಿ. ಅವರೆಲ್ಲ ಸದಸ್ಯರು ಸಹಕಾರ ತಗೊಂಡು ಊರೆಲ್ಲ ಅಭಿವೃದ್ಧಿ ಮಾಡ್ತಾರೆ. ಎಲ್ಲ ಸದಸ್ಯರು ಅವ್ರಿಗೆ ಸಹಕಾರ ಕೊಡ್ತಾರೆ. ಅವ್ರಿಗೆ ಸಹಕಾರ ಎಲ್ಲ ವಿಶ್ವಾಸ, ಮೆಂಬರ್ ವಿಶ್ವಾಸ ತಗೊಂಡು ಇವ್ರೇನೈತಿ ಸಹಕಾರ ಮಾಡ್ತಾರೆ ಅಂತ ನಾವು ಆಸೆ ಭಾವನೆ ಇಟ್ಕೊಂಡೇವೆ. ಇವ್ರಿಗೆ ಮೊಟ್ಟ ಮೊದಲಿಗೆ ನಾವು ಎಲ್ಲ ಈ ಮಾತು ಮಾಡ್ಕೊಂಡು ಎಲ್ಲ ಪ್ರೆಸ್ನವರಿಗೆ, ಪತ್ರಕರ್ತರಿಗೆ, ಎಲ್ಲ ಸದಸ್ಯರಿಗೆ, ಊರ ಹಿರಿಯರಿಗೆ, ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ಇವತ್ತು ನಮ್ಮೆಲ್ಲರ ಆಸೆ ಇಷ್ಟೇ, ಕೋಲಾರ ಪಟ್ಟಣ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥ ಚಿಂತನೆ ಇವತ್ತೆಲ್ಲ ನಮ್ಮ ಗ್ರಾಮದ ಹಿರಿಯರಿಗೆ, ಯುವಕರಿಗೆ, ಎಲ್ಲ ತಾಯಂದರಿಗೆ ಆ ಎಲ್ಲ ಜವಾಬ್ದಾರಿನ ಇವತ್ತು ನಮ್ಮೆಲ್ಲ ಪಟ್ಟಣ ಪಂಚಾಯತಿ ಗೌರವಾನ್ವಿತ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಇವತ್ತು ಎಲ್ಲ ಸದಸ್ಯರಿಗೆ ಜವಾಬ್ದಾರಿಯನ್ನ ಇವತ್ತು ಸನ್ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರು ಸಚಿವರು ಇವತ್ತು ಕೊಟ್ಟಿದ್ದಾರೆ. ನಮ್ಮ ಕೋಲಾರ ಬಗ್ಗೆ ವಿಶೇಷವಾಗಿ ಸಚಿವರು ಹೆಚ್ಚಿನ ಅನುದಾನವನ್ನು ಕೊಟ್ಟ ಇವತ್ತು ಸಾಕಷ್ಟು ಒಂದು ಕೋಲಾರ ಅಭಿವೃದ್ಧಿಗೆ ಇವತ್ತು ಬಹಳ ಪ್ರಾಮಾಣಿಕ ಪ್ರಯತ್ನ ಕೂಡ ಸನ್ಮಾನ್ಯ ಶಿವಾನಂದ ಪಾಟೀಲ್ ಮಾಡ್ತಾ ಇದ್ದಾರೆ. ತಮ್ಗೆಲ್ಲ ಗೊತ್ತಿರತಕ್ಕಂಥ ವಿಷಯ ಅದು. ಇನ್ನೊಂದು ವಿಷಯ ಅಂತಂದ್ರೆ, ಇವತ್ತು ಕೋಲಾರ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷ ಸುಮಾರು ಒಂದು ನಾಲ್ಕೈದು ತಿಂಗಳ ಹಿಂದೆ ಆಗಬೇಕಾಗಿತ್ತು. ಆ ಒಂದು ಕೋರ್ಟ್ನಲ್ಲಿ ತಡೆಯಾಜ್ಞೆ ಇರೋದ್ರಿಂದ ಇಲ್ಲಿವರೆಗೆ ಅದು ಆಯ್ತು. ಆದ್ರೆ ಮತ್ತೆ ಎಲ್ಲರ ಜನರ ನಿರೀಕ್ಷೆಯಂತೆ ಕೋರ್ಟ್ನಲ್ಲಿ ಕೂಡ ನಮ್ಮ ಜಯವನ್ನು ಸಿಕ್ಕಿದ್ದ ನೋಡಿದ್ರೆ ಬಹುತೇಕ ಬರುವ ದಿನಮಾನದಲ್ಲಿ ನಮ್ಮ ಕೋಲಾರ ಒಂದು ದೊಡ್ಡ ಪಟ್ಟಣ ಸುಂದರವಾಗಿ ಕಾಣಲಿಕ್ಕೆ ಅದು ಶಕ್ಯ ಅಂತಕ್ಕಂಥ ಮಾತನ್ನು ಕೂಡ ಇವತ್ತು ಹೇಳ್ತೀವಿ. ಅದಕ್ಕೆ ಈ ಒಂದು ಚುನಾವಣೆಯಲ್ಲಿ ನಮ್ಮ ನೆಚ್ಚಿನ ನಾಯಕರ ಸನ್ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರು ಎಲ್ಲ ನಮ್ಮ
ಉಪಾಧ್ಯಕ್ಷ ಸ್ಥಾನಕ್ಕೆ ರಾಜಮಾ ಗೈಬಿ ಸಾಬ್ ನದಾಫ್, ವಾರ್ಡ್ ನಂಬರ್ ಒಂಬತ್ತು ಇವರನ್ನು ಅಭ್ಯರ್ಥಿಯಾಗಿ ಶ್ರೀ ವಿಜಯ ಮಹಂತೇಶ್ ಕಲ್ಲಪ್ಪ ಗಿಡ್ಡಪ್ಪಗೋಳವರು ಸೂಚಿಸಿ ನಾಮಪತ್ರವನ್ನು ಸಲ್ಲಿಸಿದ್ದು, ಈ ನಿಯಮದನ್ವಯ ಸರಿಯಾಗಿ ಒಂದು ಗಂಟೆಗೆ ನಾವು ಸಭೆಯನ್ನು ಪ್ರಾರಂಭಿಸಿದ್ದು, ಚುನಾವಣೆ ನಿಯಮಗಳನ್ವಯ ಕೋರಂ ಅಂದರೆ ಸರ್ವ ಸದಸ್ಯರು ಸಭೆಗೆ ಹಾಜರಿರುವುದರಿಂದ ಆ ನಾಮಪತ್ರಗಳ ಪರಿಶೀಲನೆ ಕಾರ್ಯ ಮಾಡಿತು. ನಾಮಪತ್ರವು ಕ್ರಮಬದ್ಧವಾಗಿರುವುದರಿಂದ ಎಲ್ಲ ಎರಡು ನಾಮಪತ್ರಗಳನ್ನು ಅಂಗೀಕರಿಸಲಾಯಿತು. ತದನಂತರ ವಿಡ್ರಾಲ್ ಮರಳಿ ಪಡೆಯಲು ಅವಕಾಶ ಎರಡು ನಿಮಿಷ ಅವಕಾಶ ಕೊಡ್ತು. ಯಾರು ಮರಳಿ ಪಡೆಯದೇ ಇರುವುದರಿಂದ ಮತ್ತು ಒಂದಕ್ಕಿಂತ ಹೆಚ್ಚು ನಾಮಪತ್ರ ಸ್ವೀಕೃತವಾದ ಆಗದೇ ಇರುವುದರಿಂದ ಚುನಾವಣೆ ನಿಯಮಗಳನ್ವಯ ಕೋಲಾರ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಚನ್ನಮಲ್ಲಪ್ಪ ಶಿವಪ್ಪ ಗಿಡ್ಡಪ್ಪಗಳು ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಘೋಷಿಸಲಾಗಿದೆ. ಅದರಂತೆ ಉಪಾಧ್ಯಕ್ಷ ಸ್ಥಾನಕ್ಕೂ ಒಂದೇ ನಾಮಪತ್ರ ಬಂದಿರುವುದರಿಂದ ಶ್ರೀಮತಿ ರಾಜಮಾ ಗೈಬು ಸಾಬ್ ನದಾಫ್ ಇವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆಂದು ಈ ಮೂಲಕ ಘೋಷಿಸುತ್ತೇನೆ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.